ಅಯ್ಯೋ, ಕಾರ್ತಿಕ ಮುಗ್ದು Sankranti ಬರ್ತೈತೆ. Dress ಏನ್ ಹಾಕೊಳ್ಳೋದು ನಾನು? ಬರೀ ಜೀನ್ಸ್ ಪ್ಯಾಂಟ್ ಅಷ್ಟೇ ಸಿಗ್ತಿದೆ. ಅಯ್ಯೋ, ಎಲ್ಲಿರ್ಬೋದು? ಥೂ, ಒಂದು ಸಿಗ್ತಾ ಇಲ್ವಲ್ಲಪ್ಪ, ಏನ್ ಹಾಕೊಳ್ಳೋದು ಈ ಸಲ?
ಏನಮ್ಮ ಹಂಗ್ ಹುಡುಕ್ತಾ ಇದ್ಯಾ?
ಅಮ್ಮ, ಈ ಸಲ Sankranti ಹಬ್ಬ ಬರ್ತಾ ಇತ್ತಲ್ಲ, ನಮ್ ದೇಶದ ಸಂಸ್ಕೃತಿ ಸಂಪ್ರದಾಯ ಆಗಿರೋ ಲಂಗ Blouse ಲಂಗ ದಾವಣಿನೇ ಸಿಗ್ತಾ ಇಲ್ಲ. ಬರೀ ಪ್ಯಾಂಟ್ ಶರ್ಟು, ಇದ್ಯಾವ್ದೋ ಟಾಪ್ಸ್ ಏನೇನೋ ಸಿಗ್ತಿದೆ ಅಮ್ಮ.
ಅದಕ್ಕೇನಕ್ಕಮ್ಮ ಹಿಂಗ್ ಹುಡುಕ್ತಾ ಇದ್ಯಾ? ನಮ್ ಕುಣಿಗಲಲ್ಲಿ RJ Fashion ಇದೆಯಲ್ಲಪ್ಪ, GKBMP field ಎದುರುಗಡೆ. ಅಲ್ಲಿ ಹೊಸದಾಗಿ ಓಪನ್ ಆಗಿದೆ RJ Fashion ಅಂಗಡಿ ಅಂತ. ಅಲ್ಲಿ ಲಂಗ Blouse, ಲಂಗ ದಾವಣಿ, ಸ್ಯಾರೀಸು ಎಲ್ಲಾನು ಸಿಗುತ್ತೆ. 6 ವರ್ಷದಿಂದ 60 ವರ್ಷದವರೆಗೂ ಮಕ್ಳವ್ರಿಗೆ ಎಲ್ಲಾರ್ಗು ಬಟ್ಟೆಗಳು ಎಲ್ಲಾ ಸಿಗುತ್ತೆ. ಹೋಗಿ ತಗೊಂಡ್ರಾಯ್ತು ಬಿಡು Sankranti ಹಬ್ಬಕ್ಕೆ.
ಹಾ, ಅಷ್ಟೊತ್ತಿಗೆ ಬೇಗ ಹೋಗೋಣ, Sankranti ಹಬ್ಬ ಬರ್ತಾ ಐತೆ.
ಓಕೆ, ಆಯ್ತು, ಹೋಗಿ ತಗೊಳ್ಳೋಣ.
ಲಂಗ ದಾವಣಿ ಬೇಕಿತ್ತು, ಇದೆಯಾ?
ಇದೆ ಮೇಡಮ್, ಬನ್ನಿ. ನ್ಯೂ pattern.
Okay.
ಒಂದು ಇದು ದಾವಣಿ ಬರುತ್ತೆ. ಇದೆಲ್ಲ ಹಬ್ಬದಕ್ಕೆ ಅಂತಾನೆ ಬಂದಿರೋದು ಹೊಸ ಕಲೆಕ್ಷನ್ಸ್. ಇದು Blouse ಬರುತ್ತೆ.
ಓಕೆ, ಕಲರ್ಸ್ ಇದ್ರಲ್ಲಿ?
ಕಲರ್ಸ್ ಇದೆ.
ಓಕೆ, ತೋರಿಸಿ.
ನೋಡಿ, ಇದೆಲ್ಲ ಕಲರ್ಸ್ ಬರುತ್ತೆ ಸೇಮ್ ಅದರಲ್ಲೇ. ಇದೆಲ್ಲ colours.
Same pattern.
Same pattern, colour change ಇದೆ.
ಓಕೆ.
So, ಬೇರೆ ಬೇರೆ ಡಿಸೈನ್, ಇದು ಡಿಸೈನ್ ಚೇಂಜ್ ಅದರಲ್ಲೇನೆ. ನೋಡಿ, ಇದು ಆರ್ಗನ್ಜಾ ಫ್ಯಾಬ್ರಿಕ್, ಇದೆಲ್ಲ ಬನಾರಸ್ ಇದೆ. ಬನಾರಸ್ ದಾವಣಿ ಬರುತ್ತೆ. ನೆಟ್ಟೆಡ್ ಬೇಕಂದ್ರೆ ಈ ತರ ನೆಟ್ಟೆಡ್ ಫ್ಯಾಬ್ರಿಕ್ ಎಲ್ಲ ಇದೆ. ಇದೆಲ್ಲ ನ್ಯೂ ಪ್ಯಾಟರ್ನ್ಸ್. ಫೆಸ್ಟಿವಲ್ ಅಂತಾನೆ ಈಗ ಹಬ್ಬಕ್ಕೆ ಎಲ್ಲ ಹೊಸ ಕಲೆಕ್ಷನ್.
ವಾವ್, ಚೆನ್ನಾಗಿ ಕಾಣಿಸ್ತಿದೆ.
ಸ್ನೇಹಿತರೆ, Sankranti ಬರ್ತಾ ಇದೆ. ಸಂಕ್ರಾಂತಿಗೋಸ್ಕರ ಎಲ್ಲ ಹೆಣ್ಮಕ್ಳು ಕೂಡ ಲಂಗ ದಾವಣಿ, Blouse, ಈ ರೀತಿ ಟ್ರೆಡಿಷನಲ್ Dress ಹಾಕ್ಬೇಕು ಅಂತ ಎಲ್ಲ ಪ್ರತಿಯೊಬ್ರು ತಯಾರಿ ಮಾಡ್ತಿದ್ದಾರೆ. RG Fashion ನಲ್ಲಿ ವಿಶೇಷವಾಗಿ ಆಕರ್ಷಣೀಯ ಬಟ್ಟೆಗಳನ್ನ ತೋರಿಸ್ತಾ ಇದ್ದಾರೆ. ನೀವು ನೋಡ್ಬೋದು, ಲಂಗ Blouse ಇರ್ಬೋದು ಅಥವಾ Saree ಇರ್ಬೋದು ಅಥವಾ Chudidar ತರ ಅಂದ್ರೆ ಲಂಗ ದಾವಣಿ ಇರ್ಬೋದು, ಎಲ್ಲ ಕೂಡ ತುಂಬಾ 20% ಡಿಸ್ಕೌಂಟ್ ಸಿಗ್ತಾ ಇದೆ. ಯಾಕೆ ಅಂದ್ರೆ ಇವ್ರು ಹಾಕಿರೋದಂತ ಎಲ್ಲ ಗುಡ್ ಕ್ವಾಲಿಟಿ ಬಟ್ಟೆ, ಅದರಲ್ಲೂ ಕೂಡ ಡಿಸ್ಕೌಂಟ್ ಸಿಗ್ತಾ ಇದೆ. ಇವ್ರದೇ ಆದ ಗಾರ್ಮೆಂಟ್ಸ್ ಇರೋದ್ರಿಂದ ನಿಮ್ಗೆ ಕಮ್ಮಿ ಬೆಲೆನಲ್ಲಿ ಸಿಗ್ತಿದೆ. ಸ್ನೇಹಿತರೆ, ಸಂಪ್ರದಾಯವಾಗಿ Sankranti ಆಚರಿಸಬೇಕು ಅಂತ ನೀವೆಲ್ಲ ಕಾಯ್ತಾ ಇದ್ರೆ ಅದಕ್ಕೆ RG Fashion ನಲ್ಲಿ ಬ್ಯೂಟಿಫುಲ್ ಆದಂತ ಡ್ರೆಸ್ಗಳು ಸಿಗ್ತಾ ಇದೆ. ನಿಮ್ಮ ಮುದ್ದಾದ ಮಗುವಿಂದ ಹಿಡಿದು ವಯಸ್ಸಾದ ತಾಯಿ ತನಕ ಎಲ್ಲರಿಗೂ ಕೂಡ ಸಾಂಪ್ರದಾಯಿಕವಾದ Dress ನ ನೀವಿಲ್ಲಿ ಖರೀದಿ ಮಾಡಬಹುದು. ನೇರ ಅವರು ಫ್ಯಾಕ್ಟರಿಯಿಂದ ಅಂಗಡಿವರೆಗೆ ಕೊಡ್ತಾ ಇರೋದ್ರಿಂದ ಒಳ್ಳೆ ಡಿಸ್ಕೌಂಟ್ ಕೂಡ ಕೊಡ್ತಾರೆ. ಈಗ ಅಂಗಡಿಯ ಮಾಲೀಕರು ನಮ್ ಜೊತೆಲಿದ್ದಾರೆ. ಈ ಡಿಸ್ಕೌಂಟ್ ಬಗ್ಗೆ ಏನ್ ಹೇಳ್ತಾರೆ ಸರ್? ಡಿಸ್ಕೌಂಟ್ ಹೇಗ್ ಕೊಡ್ತಾ ಇದ್ದೀರಾ, ಏನು, ಯಾವ ತರ ಒಂಚೂರು ಮಾಹಿತಿ ಕೊಡಿ.
ಸರ್, ನಮ್ದೆಲ್ಲ ಡೈರೆಕ್ಟ್ ನಮ್ದೇ ಗಾರ್ಮೆಂಟ್ಸ್ ಇರೋದ್ರಿಂದ ನಾವೇ ಸ್ಟಿಚ್ ಮಾಡಿಸೋದು. ಕ್ವಾಲಿಟಿ ಎಲ್ಲ ಫುಲ್ ಗ್ಯಾರಂಟಿ ಇರುತ್ತೆ.
ಮತ್ತೆ ಎಲ್ಲ ಬ್ರಾಂಡೆಡ್ ಐಟಮ್ಸ್ ಇರುತ್ತೆ. ಮಕ್ಳದೇ ತಗೊಳ್ಳಿ, ದೊಡ್ಡವ್ರದ್ದು ಸ್ಯಾರೀಸು, Chudidar, ಟಾಪ್ಸು, Dress ಪೀಸಸ್ ಏನ್ ಬೇಕಾದ್ರೂ ತಗೊಂಡ್ರು ಎಲ್ಲ ಬ್ರಾಂಡೆಡ್ ಐಟಮ್, ಕಂಪ್ನಿ ಐಟಮ್ ಇರುತ್ತೆ, ವಿತ್ ಗ್ಯಾರಂಟಿ ಇರುತ್ತೆ. ಅದಕ್ಕೆ ಈಗ ಸಂಕ್ರಾಂತಿಗೆ ಅಂತ ಹೇಳಿ 20% ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀವಿ ಈಗ.
ಅಲ್ಲ, ಗ್ಯಾರಂಟಿಗಳನ್ನ ತುಂಬಾ ಜನ ಕೊಡ್ತಾರೆ. Dress ತಗೊಂಡೋಗಿ ಒಗೆದು ಬಬಲ್ಸ್ ಬಂದ್ರೆ, ಡ್ಯಾಮೇಜ್ ಆದ್ರೆ ಯಾರು ಕೊಡಲ್ಲ. ನೀವೇ ಹೇಗೆ ಸರ್?
ಖಂಡಿತ ಕ್ವಾಲಿಟಿ ಆ ತರ ಇರೋದ್ರಿಂದ, ಬ್ರಾಂಡೆಡ್ ಇರೋದ್ರಿಂದ ಕಲರ್ ಗಿಲ್ಲರ್ ಹೋದ್ರು, ಶೇಡ್ ಆದ್ರೂ ನಾವು ಖಂಡಿತ ರಿಟರ್ನ್ ತಗೊಂತೀವಿ.
ಒಂದ್ಸಲಿ ಒಗದಿದ್ರು ಬಟ್ಟೆ ತಗೊಳ್ತೀರಾ?
ಒಗ್ದಿದ್ರು, ಕಲರ್ ಏನೋ ಹೋಗಿ ಶೇಡ್ ಆದ್ರೂ, ಆ ತರ ಏನೋ ಇದ್ರು ರಿಟರ್ನ್ ತಗೊಂತೀವಿ. ಗ್ಯಾರಂಟಿ ಇರುತ್ತೆ ಐಟಮ್ ಎಲ್ಲ. ಸೊ ಅದು ಮಕ್ಳದೆಲ್ಲ ಈಗ ಕಿಡ್ಸ್ದು 3 ಮಂತ್ಸ್ ಬೇಬಿಯಿಂದ 20 ಇಯರ್ ವರ್ಗುನು ಎಲ್ಲ ನಾವೇ ಸ್ಟಿಚ್ ಮಾಡ್ಸೋದು. ನೋಡಿ, ಇದೆಲ್ಲ 3 ಮಂತ್ಸ್ ಬೇಬಿಯಿಂದ ಬರುತ್ತೆ. ಇದೆಲ್ಲ ನಾವೇ ಸ್ಟಿಚ್ ಮಾಡ್ಸೋದು, ರೆಡಿ ಇರುತ್ತೆ. ಸ್ಟಾರ್ಟಿಂಗ್ 3 ಮಂತ್ಸ್ ಬೇಬಿಯಿಂದ ಅಪ್ ಟು 20 ಇಯರ್ ವರೆಗೂ ಸಿಗುತ್ತೆ.
ಸರ್, ಈಗ ಸ್ವಂತ ಗಾರ್ಮೆಂಟ್ಸ್ ಇರುವಂತ ನೀವು ಎಲ್ಲೆಲ್ಲ ಅಂಗಡಿಗಳನ್ನ ಮಾಡಿದಿರಿ?
ಸರ್, ನಮ್ದು ಎಲ್ಲಾ ಕಡೆ ಇದೆ. Tumkur, ನೆಲಮಂಗಲ, ಮಲ್ಲೇಶ್ವರಂ, ರಾಜಾಜಿನಗರ, ಮತ್ತಿಕೆರೆ, ಬನಶಂಕರಿ, ಬಾನಸವಾಡಿ, ಯಲಹಂಕ, ರಾಜಾಜಿನಗರ್, ಭಾಷ್ಯಂ ಸರ್ಕಲ್, ಎಲ್ಲ ಕಡೆ ನಮ್ಮ ಬ್ರಾಂಚಸ್ ಇದೆ ಸರ್. ಎಲ್ಲ ಕ್ವಾಲಿಟಿ ಇದೇ ತರ ಮೇನ್ ಬ್ರಾಂಡೆಡ್ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ.
ಏಂತಕ್ಕೆ ನಿಮ್ಗೆ ಈ ದೇಶೀಯ ಉಡುಪುಗಳಾದ ಲಂಗ ದಾವಣಿ ಅಥವಾ ಲಂಗ Blouse ಈ ತರದ್ನೇ ಜಾಸ್ತಿ ನೀವು ಅಂದ್ರೆ ಅದ್ರ ಮೇಲೆ ಫೋಕಸ್ ಮಾಡಿ ನಿಮ್ಮ ಬಿಸ್ನೆಸ್ ಮಾಡ್ತಾ ಇರೋದು ಉದ್ದೇಶ ಏನು?
ಸರ್, ಇದು ನಾವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು 10 ವರ್ಷದಿಂದ ಹಿಂದೆ ಯಾರು ಎಲ್ಲ ಫ್ಯಾನ್ಸಿ ಜೀನ್ಸು, ಆ ಥರ ಫ್ರಾಕು ಈ ಥರ ಯೂಸ್ ಮಾಡ್ತಾ ಇದ್ರು ಜಾಸ್ತಿ. ನಮ್ದು ಸಾಂಪ್ರದಾಯಿಕ ಉಡುಗೆ ಆದ ಇವ್ ಲಂಗ ದಾವಣಿ, ಲಂಗ Blouse ಯಾರು ಯೂಸ್ ಮಾಡ್ತಾ ಇರ್ಲಿಲ್ಲ. ಅವಾಗ ನಾವು ಸ್ಟಾರ್ಟ್ ಮಾಡಿದ್ದು ಲಂಗ Blouse, ಲಂಗ ದಾವಣಿ ನಾವೇ ಸ್ಟಿಚ್ ಮಾಡಿ. ಈಗ ಎಲ್ಲಾ ಕಡೆ ನಮ್ಮ ಬ್ರಾಂಚಸ್ ಇದೆ ಎಲ್ಲಾ ಕಡೆ. ಈಗ ಹಬ್ಬಗಳಿಗೆ ಎಲ್ಲ ಟ್ರೆಡಿಷನಲ್ ಆಗಿ ಬಟ್ಟೆ ಯೂಸ್ ಮಾಡ್ಲಿ ಅಂತ ಲಂಗ Blouse, ಲಂಗ ದಾವಣಿ ನಾವೇ ಸ್ಟಿಚ್ ಮಾಡಿ ಸೇಲ್ ಮಾಡ್ತಾ ಇದೀವಿ.
ಕುಣಿಗಲ್ನಲ್ಲಿ RJ fashion ಅಂತ ಒಂದು ಓಪನ್ ಆಗಿದೆ. ಕರ್ನಾಟಕ ರಾಜ್ಯದ ಪ್ರತಿ ಭಾಗಗಳಲ್ಲೂ ಕೂಡ ಅಂಗಡಿ ಮಾಡಿದ್ದಾರೆ. ಇವರು ವಿಶೇಷವಾಗಿ ಮಕ್ಕಳಿಗೆ ಅಂತ ಹೇಳಿ ವಿಶೇಷವಾದ ಡ್ರೆಸ್ಗಳನ್ನ ರಚನೆ ಮಾಡಿದ್ದು ತುಂಬಾ ಆಕರ್ಷಣೀಯವಾಗಿದೆ. ನೋಡಿ, ಚಿಕ್ಕ ಮಕ್ಕಳಿಗೆ ಬೇಕಾಗಿರುವಂತ ಲಂಗ Blouse, ಅದೇ ರೀತಿ ದೊಡ್ಡವ್ರಿಗೆ ಬೇಕಾಗಿರುವಂತ ದಾವಣಿಗಳು ಇವೆಲ್ಲ ಕೂಡ ಇಲ್ಲಿ ಸಿಗುತ್ತೆ. ಕರ್ನಾಟಕ ದೇಶದ ಸಂಸ್ಕೃತಿಯನ್ನ ಉಳಿಸೋದಕ್ಕೆ ಅಂತ ಹೇಳಿ ಮತ್ತೆ ಅದನ್ನ ಜನಕ್ಕೆ ತಲುಪಿಸೋದಕ್ಕೆ ಅಂತ ಹೇಳಿ ಈ ಅಂಗಡಿ ಓಪನ್ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದ ವಿವಿಧ ಭಾಗಗಳಲ್ಲಿ ಇವರ ಅಂಗಡಿ ಇದೆ. ಎಲ್ಲ ಕೂಡ ಉತ್ತಮವಾದ ಗುಣಮಟ್ಟ, ಅದೇ ರೀತಿ ಉತ್ತಮವಾದ ಬಟ್ಟೆಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ತುಂಬ ಖರೀದಿ ಮಾಡುವಂಥ ಬಟ್ಟೆ ಗುಣಮಟ್ಟ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಭೇಟಿ ನೀಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಕೆಲವರಿಗೆ ಶೇರ್ ಮಾಡೋದಕ್ಕೆ ಈ ವಿಡಿಯೋನ ಮರಿಬೇಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.